ಇನ್ನು ಕೋಗಿಲು ಸಮೀಪ ಸರ್ವೆ ನಂಬರ್ 99 ಇಲ್ಲಿ ಅಕ್ರಮ ತೆರವು ಕಾರ್ಯಾಚರಣೆ ನಡೆದಿರುವುದು. ಈ ಜಾಗ ಯಾರಿಗೆ ಸೇರಿದ್ದು? ಇದು ಬೆಂಗಳೂರು ಅಂದ್ರೆ GBAಗೆ ಸೇರಿದಂತ ಜಾಗ. GBAಗೆ ಸೇರಿದಂತ ಜಾಗವನ್ನ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ಗೆ ನೀಡಲಾಗಿತ್ತು. 5 ಎಕರೆ ಭೂಮಿ ಅದು. ಇಲ್ಲಿ ಅಕ್ರಮವಾಗಿ ಶೆಡ್ಗಳನ್ನು ನಿರ್ಮಾಣ ಮಾಡಲಾಯಿತು. 5 ವರ್ಷಗಳಿಂದ ಶೆಡ್ಗಳ ನಿರ್ಮಾಣ ಆಗ್ತಾ ಹೋಗಿದೆ. ಫಕೀರ್ ಲೇಔಟ್, ವಾಸಿಂ ಲೇಔಟ್ ಅಂತೆಲ್ಲ ಹೆಸರು ಕೊಟ್ಟಿದ್ದಾರೆ. ಇವರಿಗೆ ಇವರೇ ಹೆಸರು ಕೊಟ್ಕೊಂಡಿದ್ದಾರೆ. ಅದು Fakir colony, Wasim layout 1, Wasim layout 2 ಈ ರೀತಿ ಹೆಸರು ಕೊಟ್ಕೊಂಡಿದ್ದಾರೆ. ಇನ್ನು ಇವರನ್ನ ಇಲ್ಲಿ ನೆಲೆಸೋದಕ್ಕೆ ಅವಕಾಶ ಕೊಟ್ಟವರು ಯಾರು ಅಂತ ಕೇಳಿದ್ರೆ ಯಲಹಂಕದ ಪ್ರಭಾವಿಗಳು, ಯಲಹಂಕದ ಪ್ರಭಾವಿ ರಾಜಕಾರಣಿಗಳು, ರಾಜಕೀಯದಲ್ಲಿ ಗುರುತಿಸಿಕೊಂಡವರು ಅವಕಾಶ ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಿ, ನಾನು ಆಗ್ಲೇ ಹೇಳಿದೆ 90% ಮುಸ್ಲಿಂ ಮನೆಗಳಿದಾವೆ. ಅಂಕಿಅಂಶ ನೋಡ್ತಾ ಇದ್ದೀರಿ. Fakir colony, Fakir colony new, Wasim layout, ಒಟ್ಟು 3. ಇಲ್ಲಿ ಯಾರ್ಯಾರ ಮನೆಗಳು ಎಷ್ಟೆಷ್ಟಿದಾವೆ? ಫಕೀರ್ ಕಾಲೋನಿಯಲ್ಲಿ ಮುಸ್ಲಿಂ ಮನೆಗಳು, ನೆಲಸಮಾದಂಥ ಮುಸ್ಲಿಂ ಮನೆಗಳು 53, ಹಿಂದೂಗಳ ಮನೆಗಳು ಕೇವಲ 3, ಕ್ರಿಶ್ಚಿಯನ್ ಮನೆಗಳು ಇರಲಿಲ್ಲ. ಒಟ್ಟು 56 ಮನೆಗಳು ನೆಲಸಮಾಗಿದೆ. ಫಕೀರ್ ಲೇಔಟ್ ನ್ಯೂ 45 ಮುಸಲ್ಮಾನರ ಮನೆಗಳು, ಕೇವಲ 5 ಹಿಂದೂ ಮನೆಗಳು, ಕ್ರಿಶ್ಚಿಯನ್ ಮನೆಗಳು ಇರಲಿಲ್ಲ. ಒಟ್ಟು 50 ಮನೆಗಳು ನೆಲಸಮಾಗಿದೆ. ವಸೀಂ ಲೇಔಟ್ 58 ಮನೆಗಳು ನೆಲಸಮಾಗಿರೋದು, 23 ಹಿಂದೂಗಳದು, 1 ಕ್ರಿಶ್ಚಿಯನ್, 82 ಮುಸಲ್ಮಾನರದ್ದು. ಒಟ್ಟು ಲೆಕ್ಕಾಚಾರ ನೋಡಿ, 156 ಮನೆಗಳು, 31 ಹಿಂದೂಗಳದು, ಕ್ರಿಶ್ಚಿಯನ್ನರದು 1, 188 ಅದು ಮುಸಲ್ಮಾನರಿಗೆ ಸೇರಿತು. ಸೊ ಎಲ್ಲಿ ಈ ರೀತಿ ಈ ಇಶ್ಯೂ ದೊಡ್ಡ ಮಟ್ಟದಲ್ಲಿ ಬೆಳೆಯೋದಕ್ಕೆ ಏನ್ ಕಾರಣ ಆಯಿತು? 90% ಮುಸಲ್ಮಾನರ ಓಟುಗಳಿದಾವೆ, ಅಥವಾ 90% ಮುಸಲ್ಮಾನರ ಮನೆಗಳಿದಾವೆ, 26% ಓಟು ಕೇರಳದಲ್ಲಿ ಮುಸಲ್ಮಾನರದಿದೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ನೇರ ಸಂಪರ್ಕದಲ್ಲಿ. ಮುತ್ತಪ್ಪ, ಅಂಕಿಅಂಶವನ್ನು ನಾವು ಗಮನಿಸ್ತಾ ಇದ್ದೀವಿ, ಯಾರ ಮನೆಗಳು ಎಷ್ಟಿದಾವೆ ಅಂತ. ಮನೆ ಪಡ್ಕೊಳ್ಳುವಂತ ದಾರಿ ಈಸಿ ಆಯ್ತು ಅಂತ ಅನ್ಸತ್ತೆ. ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟೋದು, ಇವತ್ತೆಲ್ಲ ನಾಳೆ ಸರ್ಕಾರ ಅದನ್ನು ತೆರವು ಮಾಡುತ್ತೆ. ತೆರವು ಮಾಡಿದ ನಂತರ ನಮಗಾಗಿ ಮಿಡಿಯುವಂತ ಮನಸ್ಸುಗಳಿದಾವೆ, ಈಸಿಯಾಗಿ ಮನೆ ಸಿಕ್ಕಿಬಿಡುತ್ತೆ.
ನಿಜ ರಕ್ಷಿತ್, ತಾವು ಹೇಳಿದಾಗೆ ಈ ಒತ್ತುವರಿದಾರರಿಗೆ ಸ್ವತಃ ಸರ್ಕಾರನೇ ರೆಡ್ ಕಾರ್ಪೆಟ್ ಹಾಕುವ ಮೂಲಕ ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡ್ಕೊಳ್ಳಿ ಅನ್ನೋ ಒಂದು ಸಂದೇಶವನ್ನು ಕಳಿಸುವಂತ ಕೆಲಸವನ್ನ ಮಾಡ್ತಿದೆ ಅನ್ನೋದು ಕೂಡ ಈಗ ಗೊತ್ತಾಗ್ತಾ ಇದೆ. ಏನು ಈಗ ವಸೀಂ ಲೇಔಟ್ ಆಗಿರ್ಬೋದು, ಫಕೀರ್ ಲೇಔಟ್ನಲ್ಲಿ ಒಟ್ಟು 200ಕ್ಕೂ ಅಧಿಕ ಮನೆಗಳನ್ನು ಡೆಮಾಲಿಷನ್ ಮಾಡಲಾಗಿತ್ತು. ಆ ಒಂದು ಒತ್ತುವರಿ ತೆರವು ವಿಚಾರದಲ್ಲಿ ಕೇರಳ ಕೂಡ ರಾಜಕೀಯ ಮಾಡುವ ಮೂಲಕ ಕಾಂಗ್ರೆಸ್ ಸರ್ಕಾರ ಮುಸ್ಲಿಂ ವಿರೋಧಿ ಅನ್ನೋ ಒಂದು ಬಿಂಬಿಸುವಂತಹ ಕೆಲಸವನ್ನ ಕೇರಳ ಸರ್ಕಾರ ಮಾಡ್ತು. ಇದರಿಂದ ಹೊರಬರೋದಕ್ಕೆ ಈಗ ರಾಜ್ಯ ಸರ್ಕಾರ ರಾಜೀವ್ ಗಾಂಧಿ ವಸತಿ ನಿಗಮದ ಅಧಿಕಾರಿಗಳನ್ನ ಸ್ಥಳಕ್ಕೆ ಭೇಟಿ ಕೊಡೋದಕ್ಕೂ ಕೂಡ ಸೂಚನೆ ಕೊಟ್ಟಿದ್ದು, ಅಧಿಕಾರಿಗಳು ಈಗಾಗಲೇ ಸ್ಥಳಕ್ಕೆ ಬಂದು ಪ್ರತಿಯೊಂದು ಮನೆಗಳ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಅವರಿಗೆ ಯಾವ ರೀತಿಯಾಗಿ ಆಶ್ವಾಸನೆ ಕೊಡ್ತಿದ್ದಾರೆ ಅಂತಂದ್ರೆ, ರಾಜೀವ್ ಗಾಂಧಿ ವಸತಿ ನಿಗಮದ ಅಡಿಯಲ್ಲಿ ನಿಮ್ಗೆ ಮನೆಗಳನ್ನ ಹಂಚಿಕೆ ಮಾಡ್ತೀವಿ, ಸರ್ಕಾರ ನಿಮ್ಮ ಪರವಾಗಿ ಇದೆ ಅಂತ ಹೇಳಿ ಅಧಿಕಾರಿಗಳೇ ಆ ಒಂದು ಸಂತ್ರಸ್ತರಿಗೆ ಮೆಸೇಜ್ ಕೊಡುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಕಾರಣ ಇಷ್ಟೇ, ಕಳೆದ ಒಂದು ವಾರಗಳಿಂದ ಕೇರಳ ಮೂಲದ ಕಮ್ಯುನಿಸ್ಟ್ ಸಂಘಟನೆಗಳು ಎಲ್ಲವೂ ಕೂಡ ಈ ಒಂದು ವಸೀಂ ಲೇಔಟ್ ಅಲ್ಲೇ ಬೀಡು ಬಿಟ್ಟಿರುವಂತದ್ದು. ಪ್ರತಿನಿತ್ಯ ಕೂಡ ಇಲ್ಲಿರುವಂತಹ ಜನರಿಂದ ವಿಡಿಯೋ ಚಿತ್ರೀಕರಣ ಮಾಡುವ ಮೂಲಕ ಕಾಂಗ್ರೆಸ್ನ ವಿರುದ್ಧ ಅದನ್ನ ಬಿಂಬಿಸುವಂತಹ ಕೆಲಸ ಕೂಡ ಮಾಡ್ತಾ ಇದ್ರು. ಹೀಗಾಗಿ ಇವತ್ತು ಕೂಡ ಈ ಕೇರಳ ಮೂಲದ ಕಮ್ಯುನಿಸ್ಟ್ ಸಂಘಟನೆಗಳೆಲ್ಲವೂ ಕೂಡ ಸ್ಥಳದಲ್ಲಿ ಇರುವಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಈ ವಿಚಾರವನ್ನ ಜನರಿಗೆ ಸಂದೇಶವನ್ನ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಆಗ ಈ ಕಮ್ಯುನಿಸ್ಟ್ ಪಕ್ಷಗಳು ಹೇಳ್ತಾ ಇದ್ದು, ಇದೆಲ್ಲವೂ ಕೂಡ ಕೇರಳ ಸರ್ಕಾರದಿಂದಲೇ ಆಗಿರೋದು, ಕೇರಳ ಸರ್ಕಾರ ನಿಮ್ಮ ಪರವಾಗಿ ಧ್ವನಿ ಎತ್ತು, ಹೀಗಾಗಿ ಕಾಂಗ್ರೆಸ್ ಸರ್ಕಾರ ನಿಮಗೆ ಮನೆಗಳನ್ನು ಕೊಡಿಸ್ತಾ ಇದೆ ಅನ್ನೋ ಒಂದು ವಿಚಾರವನ್ನ ಇವರು ಮುಂದೆ ಹೇಳುವಂತಹ ಕೆಲಸವನ್ನ ಮಾಡ್ತಾ ಇದೆ. ಸದ್ಯ ಈ 5 ಎಕರೆ ಭೂಮಿಯಲ್ಲಿ ಇದ್ದಂತಹ ಒಂದು ಒತ್ತುವರಿದಾರನ ತೆರವು ಮಾಡುವ ಮೂಲಕ ರಾಜ್ಯ ಸರ್ಕಾರ ಒಂದು ಒಳ್ಳೆ ಸಂದೇಶನ ಕೊಡ್ತಾ ಇದೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಈಗ ಎಲ್ಲರೂ ಮುಸ್ಲಿಮರಿಗೂ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸುವ ಮೂಲಕ ಒತ್ತುವರಿದಾರರಿಗೆ ಮತ್ತಷ್ಟು ಪ್ರಚೋದನೆ ಕೊಡುವಂತಹ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಒಂದು ಕಡೆ ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಬಂದಿದ್ದಾರೆ, ಮತ್ತೊಂದು ಕಡೆ ರಾಜೀವ್ ಗಾಂಧಿ ವಸತಿ ನಿಗಮದ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಬಂದಿದ್ದಾರೆ. ಅದರ ಜೊತೆಗೆ ಬೆಸ್ಕಾಂ ಅಧಿಕಾರಿಗಳು ಕೂಡ ಬಂದು ತಾತ್ಕಾಲಿಕವಾಗಿ ಅವರಿಗೆ ವಿದ್ಯುತ್ ಸಂಪರ್ಕ ಕೊಡುವಂತಹ ಕೆಲಸ ಕೂಡ ಈಗ ಮಾಡ್ತಿರುವಂತದ್ದು.
ಓಕೆ,
ರಕ್ಷತ್.
ಧನ್ಯವಾದ ಮುತ್ತಪ್ಪ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.